ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೇ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ನಿಮಗೆ ಬಹಳ ವಿಶೇಷವಾಗಿ 6, 8, 12 ದುಸ್ಥಾನಗಳ ವಿಚಾರಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. 6, 8, 12 ಬಂದು ದುಸ್ಥಾನಗಳು. ಈ ದುಸ್ಥಾನಾಧಿಪತಿಗಳಿಂದ ಏನೇನು ನಮಗೆ ಯೋಗ ಉಂಟಾಗ್ತದೆ ಅದರಲ್ಲೂ ಬಹಳ ವಿಶೇಷವಾಗಿ ನಾನು ಏನು ಟೈಟ್ಲ್ ಹಾಕಿದ್ದೀನಿ ಇಲ್ಲಿ, ದುಸ್ಥಾನಾಧಿಪತಿಗಳ ವಿಪರೀತ ರಾಜಯೋಗ. ನೋಡಿ, ನಮಗೆ ಕೆಲವೊಂದು ವಿಚಾರಗಳು ಒಳ್ಳೆ ಉತ್ತಮವಾಗಿರ್ತಕ್ಕಂಥ ಕೇಂದ್ರ ಸ್ಥಾನಾಧಿಪತಿಗಳು, ಶುಭಗ್ರಹಗಳು, ಉತ್ತಮವಾಗಿರ್ತಕ್ಕಂಥ ಮೂಲ ತ್ರಿಕೋಣ ಕೇಂದ್ರ ಸ್ಥಾನಗಳಿಂದ ಉಂಟಾಗ್ತಕ್ಕಂಥ ರಾಜಯೋಗಗಳ ಬಗ್ಗೆ ಗೊತ್ತಿತ್ತು. ಆದರೆ ಬಹಳ ವಿಶೇಷವಾಗಿ ನಾವು ದುಸ್ಥಾನಾಧಿಪತಿಗಳಿಂದಲೂ ಸಹ ಯಾವ ರೀತಿ ಅತ್ಯಂತ ಹೆಚ್ಚು ವಿಪರೀತ ರಾಜಯೋಗ ಉಂಟಾಗ್ತದೆ, ಅತ್ಯಂತ ಹೆಚ್ಚು ಲಾಭ ಆಗ್ತಕ್ಕಂಥದ್ದು, ಅದು ಸಹ ಯೋಗಗಳಿದೆ. ಅದರಲ್ಲೂ ಒಂದು ಶ್ರೇಷ್ಠವಾಗಿದ್ದ ಒಂದು ಯೋಗ ಇದೆ. ದುಸ್ಥಾನಾಧಿಪತಿಗಳಿಂದ ಉಂಟಾಗ್ತಕ್ಕಂಥ ವಿಪರೀತ ರಾಜಯೋಗದ ಬಗ್ಗೆ ಇವತ್ತು ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಯಾರಾದರೂ ಮೊಟ್ಟ ಮೊದಲು ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ವಿಡಿಯೋ ವಿಚಾರಕ್ಕೆ ಬರೋದಾದ್ರೆ ನೋಡಿ, ಜಾತಕದಲ್ಲಿ ಯಾವುದೇ ಒಂದು ಲಗ್ನ ಆಗಿರಲಿ, ಜಾತಕದಲ್ಲಿ ಯಾವುದೇ ಒಂದು ಲಗ್ನ ಆಗಿರಲಿ, ಆ ಲಗ್ನಕ್ಕೆ 6, 8, 12 ಬಂದು ದುಸ್ಥಾನಗಳಾಗ್ತವೆ. ಆದರೆ 6, 8, 12 ಮನೆಯ ಅಧಿಪತಿಗಳು, 6ನೇ ಮನೆಯ ಅಧಿಪತಿ 6ರಲ್ಲೇ ಇರ್ತಕ್ಕಂಥದ್ದು, 8ನೇ ಮನೆಯ ಅಧಿಪತಿ 8ರಲ್ಲೇ ಇರ್ತಕ್ಕಂಥದ್ದು, 12ನೇ ಮನೆಯ ಅಧಿಪತಿ 12ರಲ್ಲೇ ಇರ್ತಕ್ಕಂಥದ್ದು. ಈ ರೀತಿಯಾಗಿ ದುಸ್ಥಾನಾಧಿಪತಿಗಳು ತಮ್ಮ ತಮ್ಮ ಸ್ಥಾನದಲ್ಲೇ, ತನ್ನ ಸ್ವಂತ ಮನೆಯಲ್ಲೇ, ಆ ಒಂದು ಭಾವದಲ್ಲೇ ಇದ್ದಾಗ ಅದು ಖಂಡಿತವಾಗ್ಲೂ 100ಕ್ಕೆ 100 ವಿಪರೀತ ರಾಜಯೋಗ ಉಂಟಾಗ್ತದೆ. ನೋಡಿ, ಫಾರ್ ಎಕ್ಸಾಂಪಲ್ ಅಲ್ಲಿ ಹಾಕೊಂಡಿರೋದು ಕುಂಭಲಗ್ನ. ಕುಂಭಲಗ್ನಕ್ಕೆ 6ನೇ ಮನೆಯಲ್ಲಿ ಚಂದ್ರ ಅಂದ್ರೆ ದುಸ್ಥಾನ, ಇದು 6ನೇ ಮನೆ ದುಸ್ಥಾನ ಅಂತೀವಿ. ಈ 6ನೇ ಮನೆಯ ಅಧಿಪತಿ 6ರಲ್ಲೇ ಇರ್ತಕ್ಕಂಥದ್ದು. 8ನೇ ಮನೆ ಬಂದು ಕುಂಭಲಗ್ನಕ್ಕೆ ಕನ್ಯಾ ರಾಶಿ. ಈ ಕನ್ಯಾ ರಾಶಿ ಅಧಿಪತಿ ಬುಧ 8ರಲ್ಲೇ ಇರ್ತಕ್ಕಂಥದ್ದು. ಕುಂಭಲಗ್ನಕ್ಕೆ 12ನೇ ಮನೆ ದುಸ್ಥಾನ ಮನೆ ಬಂದು 12ನೇ ಭಾವ ಬಂದು ಮಕರ ರಾಶಿ. ಮಕರ ರಾಶಿ ಅಧಿಪತಿ 12ರಲ್ಲೇ ಇರ್ತಕ್ಕಂಥದ್ದು ಶನಿ. ಸೊ ಈ ರೀತಿಯಾಗಿ ಯಾರ್ದಾದ್ರೂ ಜಾತಕದಲ್ಲಿ ಮೂರು ದುಸ್ಥಾನಗಳು ಅಧಿಪತಿಗಳು ಈ ರೀತಿ ಮೂರಿಗೂ ಯಾರಿಗೂ ಇರೋಕ್ಕೆ ಚಾನ್ಸಸ್ ಇರಲ್ಲ. ಅಟ್ಲೀಸ್ಟ್ ಒಂದಾದ್ರೂ 6ನೇ ಮನೆ ಆದರೂ ಅಧಿಪತಿ 6ರಲ್ಲೇ ಇರತಕ್ಕಂಥ ಒಂದು ಯೋಗ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಅಥವಾ 8ನೇ ಮನೆಯೋ 12ನೇ ಮನೆಯೋ ಯಾವುದಾದ್ರೂ ಅಟ್ಲೀಸ್ಟ್ ಒಂದು ಅಥವಾ ಎರಡಾದ್ರೂ ಖಂಡಿತವಾಗ್ಲೂ ಜಾತಕದಲ್ಲಿ ಇದ್ದೇ ಇರುತ್ತೆ. ಒಂದು ವೇಳೆ ವಿಶೇಷವಾಗಿ ಏನಾದರೂ ಮೂರು ದುಸ್ಥಾನಾಧಿಪತಿಗಳು ಮೂರು ಮನೆಯಲ್ಲೂ ಸ್ವಂತ ಅಲ್ಲಲ್ಲೇ ಇರ್ತಕ್ಕಂಥದ್ದು, ಅದು ಲಕ್ಷಕ್ಕೊಬ್ರಿಗೋ ಯಾರಿಗೋ ಪುಣ್ಯಾತ್ಮರಿಗೋ ಒಬ್ರಿಗೆ ಹುಟ್ಟುತ್ತಾರೆ ಆ ಥರ ಯೋಗ. ಆ ಥರ ಯೋಗ ಹುಟ್ಟಿದಾಗ ಖಂಡಿತವಾಗ್ಲೂ ಅದು ವಿಪರೀತ ರಾಜಯೋಗ ಉಂಟಾಗ್ತದೆ. ಸಮಾಜದಲ್ಲಿ ಉನ್ನತ ಮಟ್ಟಕ್ಕೆ ರಾಜಕೀಯವಾಗಿರ್ಬೋದು, ಸರ್ಕಾರಿ ಉದ್ಯೋಗದಲ್ಲಿರ್ಬೋದು, ಒಂದು ದೇಶದ ಪ್ರಜೆ ದೇಶನೇ ಮುನ್ನಡೆಸ್ತಕ್ಕಂಥ ಒಂದು ಮಹಾ ಮಹಾ ಸಾಧಕರ ಯೋಗದಲ್ಲಿ ಹುಟ್ಟಿರ್ತಕ್ಕಂಥ ಒಂದು ಮಹಾಯೋಗ ಉಂಟಾಗ್ತದೆ. ಅದು ಸಾಮಾನ್ಯ ಎಲ್ರಿಗೂ ಬರೋದಿಲ್ಲ ಆ ಥರ ಯೋಗ. 6ನೇ ಮನೆ ಅಧಿಪತಿ 6ರಲ್ಲೇ ಇರಬೇಕು, 8ನೇ ಮನೆ ಅಧಿಪತಿ 8ರಲ್ಲೇ ಇರಬೇಕು, 12ನೇ ಮನೆ ಅಧಿಪತಿ 12ರಲ್ಲೇ ಇರಬೇಕು. ಈ ರೀತಿ ಇದ್ದಾಗ ಖಂಡಿತವಾಗ್ಲೂ ವಿಪರೀತ ರಾಜಯೋಗ ಉಂಟಾಗ್ತದೆ. ಏಕೆಂದರೆ 6ನೇ ಮನೆ ಬಂದು ರೋಗಸ್ಥಾನ, ಶತ್ರುಸ್ಥಾನ, ಮತ್ತೆ ಆ ಸಮಾಜದಲ್ಲಿ ಸ್ವಲ್ಪ ಕೆಲವೊಂದಷ್ಟು ವಿಚಾರಗಳಿಗೆ ನಾವು ಕಾಂಪಿಟೇಷನ್ ಕೊಡ್ತಕ್ಕಂಥ ಒಂದು ಬಹಳ ಒಂದು ಸ್ಟ್ರಾಂಗ್ ಆದ ಒಂದು ಮನೆ ಇದು. ಈ ಮನೆಯ ಅಧಿಪತಿ ಏನಾದರೂ ಆರನೇ ಮನೆಯಲ್ಲೇ ಇದ್ರೆ ಖಂಡಿತವಾಗ್ಲೂ ಇವರು ಧನದ ವಿಚಾರದಲ್ಲಿ, ಸಮಾಜದಲ್ಲಿ ಇವರ ಒಂದು ಸಾಧನೆ ವಿಚಾರದಲ್ಲಿ ತುಂಬಾ ಗಟ್ಟಿಯಾಗಿರ್ತಾರೆ. ತುಂಬಾ ಒಂದು ಪ್ರಬಲವಾಗಿ ಆ ಜೀವನದಲ್ಲಿ ಅಥವಾ ಸಮಾಜದಲ್ಲಿ ಹೆಸರು ಮಾಡ್ತಕ್ಕಂಥದ್ದು, ಆಮೇಲೆ ದೈಹಿಕವಾಗಿ ತುಂಬಾ ಬಲಿಷ್ಠವಾಗಿರ್ತಕ್ಕಂಥದ್ದು, ಎಲ್ಲಾ ರೀತಿಯ ಒಂದು ಪ್ರಭಾವ ಉಂಟಾಗ್ತದೆ. ಮತ್ತೆ ಸ್ವಲ್ಪ ಈಗ ಏನು ರೌಡಿಸಮ್ ಅಂತೀವಿ, ಸ್ವಲ್ಪ ಗಟ್ಟಿತನ, ಗಟ್ಟಿಯಾಗಿ ಮಾತಾಡ್ತಕ್ಕಂಥದ್ದು, ಜೋರಾಗಿ ಮಾತಾಡ್ತಕ್ಕಂಥದ್ದು, ಭಯ ಹುಟ್ಟಿಸ್ತಕ್ಕಂಥದ್ದು, ಅದೇ ವಿಶೇಷವಾಗಿ ರೌಡಿಸಮ್ ಅಂತಕ್ಕಂಥ ಒಂದು ಕೆಟ್ಟ ಚಾಳಿ ಸಹ ಈ ಆರನೇ ಭಾವದಿಂದ ಉಂಟಾಗ್ತದೆ. ಅಷ್ಟೇ ರೀತಿಯ ಒಂದು ರಾಜಯೋಗ, ಶ್ರೀಮಂತಿಕೆ, ಭೂಮಿಯೋಗ ಎಲ್ಲ ಸಹ ಕೊಡುತ್ತೆ. ಇವರೇ ಕೆಲವರಿಗೆ ದುಡ್ಡು ಕೊಡ್ತಕ್ಕಂಥ ಯೋಗ ಸಹ, ಸಾಲ ಕೊಡ್ತಕ್ಕಂಥದ್ದು, ಶತ್ರುಗಳನ್ನ ಗೆಲ್ತಕ್ಕಂಥ ಸಹ ಆ ಒಂದು ಯೋಗ ಉಂಟಾಗ್ತದೆ ಆರನೇ ಮನೆ ಅಧಿಪತಿ ಆರನೇದಲ್ಲೇ ಇದ್ರೆ. ಇನ್ನು ಅಷ್ಟಮಾಧಿಪತಿ ಬುಧ ಎಂಟನೇ ಮನೆ ಅಧಿಪತಿ ಎಂಟರಲ್ಲೇ ಇದ್ರೆ ಆಯುಷು ದೀರ್ಘಾಯುಷು ಇದ್ದೇ ಇರುತ್ತೆ, ಆಯುಷಿಗೆ ಏನು ತೊಂದರೆ ಇರೋದಿಲ್ಲ. ಉತ್ತಮವಾದಂಥ ಧನಾಭಿವೃದ್ಧಿ ಆಗುತ್ತೆ, ಗುಪ್ತ ನಿಧಿ ಉಂಟಾಗ್ತಕ್ಕಂಥದ್ದು ಅಥವಾ ಪಿತ್ರಾರ್ಜಿತ ಆಸ್ತಿ ಹೆಚ್ಚಾಗಿ ಲಾಭ ಆಗ್ತಕ್ಕಂಥದ್ದು, ವಿಶೇಷವಾಗಿ ಧನಲಾಭ ಆಗ್ತಕ್ಕಂಥದ್ದು, ಅತಿ ಹೆಚ್ಚು ಲಾಭ ಭೂಮಿ ಏನೋ ಒಂದು ವಿಚಾರದಲ್ಲಿ ಅತ್ಯಂತ ಹೆಚ್ಚು ಲಾಭ ಉಂಟಾಗ್ಬಿಡ್ತದೆ. ಆ ರೀತಿಯಾಗಿ ಎಲ್ಲ ಅಷ್ಟಮಾಧಿಪತಿ ಅಷ್ಟಮದಲ್ಲಿದ್ರೆ ವಿಪರೀತ ರಾಜ್ಯೋಗ ಉಂಟಾಗ್ತದೆ. ಸೇಮ್ ಕೇಸ್ 12ನೇ ಮನೆ ಅಧಿಪತಿ 12ರಲ್ಲಿದ್ರೆ ಬೇರೆ ಯಾವುದೇ ರೀತಿಯ ಒಂದು ನಮ್ಗೆ ಇಲ್ಲಿ ಲಾಸ್ ಆಗೋದಕ್ಕೆ ಬೇರೆ ಚಾನ್ಸಸ್ ಇರಲ್ಲ. ಯಾಕಂದ್ರೆ 12ನೇ ಮನೆ ಅಧಿಪತಿ 12ರಲ್ಲೇ ಇದ್ದಾಗ ಆ ಎಲ್ಲಾ ಸಂಪೂರ್ಣ ಫಲನು ಲಗ್ನಾಧಿಪತಿನೇ ಅನುಭವಿಸೋಕೆ ಹೆಚ್ಚು ಯೋಗ ಇರುತ್ತದೆ. ಯಾವುದೇ ರೀತಿಯ ಒಂದು ನಷ್ಟಕ್ಕೆಲ್ಲ ಇಲ್ಲಿ 12ನೇ ಮನೆ ಅಧಿಪತಿ ನಷ್ಟ ಮಾಡ್ಕೊಳ್ಳೋದಕ್ಕೆ ಬಿಡೋದಿಲ್ಲ. 12ನೇ ಮನೆ ಅಧಿಪತಿ 12ರಲ್ಲಿದ್ದಾಗ ಆ ದೋಷ, 12ನೇ ಭಾವ ದೋಷನ ಸಂಪೂರ್ಣ ಅಲ್ಲಿ ಭಂಗ ಆಗ್ತದೆ. ಆಗ ಖಂಡಿತವಾಗ್ಲೂ ನಿಮ್ಗೆ ಎಲ್ಲಾ ರೀತಿಯ ಒಂದು ದೋಷ ಎಲ್ಲ ಲಾಭವಾಗಿ ಕನ್ವರ್ಟ್ ಆಗ್ತದೆ ಲಗ್ನಾಧಿಪತಿಗೆ. ಮತ್ತೆ ಇಲ್ಲಿ 12ನೇ ಮನೆ ಅಧಿಪತಿ ಶನಿ ಏನಾದ್ರೂ 9ನೇ ಮನೆ ಇಲ್ಲಿ ತುಲಾರಾಶಿಯಲ್ಲಿ ಉಚ್ಚನಾಗಿದೆ. 12ನೇ ಮನೆ ಅಧಿಪತಿ 9ರಲ್ಲಿ ಉಚ್ಚ ಆದಾಗ, ಮತ್ತೆ 6ನೇ ಮನೆಯ ಅಧಿಪತಿ ಇಲ್ಲಿ 4ರಲ್ಲಿ ಉಚ್ಚ ಆಗಿದ್ದಾನೆ. ಅದೇ ರೀತಿ 12ನೇ ಮನೆಯ ಅಧಿಪತಿ ಎಲ್ಲಾದ್ರೂ ಆಗ್ಲಿ ತನ್ನ ಉಚ್ಚ ಸ್ಥಾನದಲ್ಲಿದ್ದಾಗೂ ಸಹ ಅದೇ ಫಲ ಕೊಡ್ತಾನೆ. ಮತ್ತೆ 6ನೇ ಮನೆಯ ಅಧಿಪತಿ ಯಾವುದೇ ಭಾವ ಆಗಿರ್ಲಿ ಉಚ್ಚನಾದ್ರೂ ಸಹ ಅದೇ ಫಲ ಕೊಡ್ತಾನೆ, ಒಳ್ಳೆ ಫಲನೇ ಕೊಡ್ತಾನೆ. 8ನೇ ಮನೆಯ ಅಧಿಪತಿನೂ ಅಷ್ಟೇ ತನ್ನ ಉಚ್ಚ ಸ್ಥಾನದಲ್ಲಿ ಉಚ್ಚನಾದ್ರೆ ಸಹ ಅದೇ ಫಲ ಕೊಡ್ತಾನೆ. ಯಾವುದೇ ಲಗ್ನ ಆಗಿರ್ಲಿ, ಯಾವುದೇ ಲಗ್ನಕ್ಕೆ 6ನೇ ಮನೆಯ ಅಧಿಪತಿ ತನ್ನ ಉಚ್ಚ ಸ್ಥಾನದಲ್ಲಿ ಕೂತ್ಕೊಂಡಾಗ ಉತ್ತಮ ಫಲನೇ ಕೊಡ್ತಾನೆ. 12ನೇ ಮನೆ ಅಧಿಪತಿನೂ ಅಷ್ಟೇ, ಯಾವುದೇ ಭಾವದ ಯಾವುದೇ ಲಗ್ನ ಆಗಿರ್ಲಿ 12ನೇ ಮನೆ ಅಧಿಪತಿ ಹೋಗಿ ತನ್ನ ಉಚ್ಚ ಸ್ಥಾನದಲ್ಲಿ ಕೂತ್ಕೊಂಡಾಗ ಉತ್ತಮವಾದಂಥ ಫಲಗಳನ್ನ ಕೊಟ್ಟೇ ಕೊಡ್ತಾನೆ. ಈ ರೀತಿಯಾಗಿ ದುಸ್ಥಾನಾಧಿಪತಿಗಳು ತಮ್ಮ ತಮ್ಮ ಸ್ವಂತ ಮನೆಯಲ್ಲೇ ಇದ್ದಾಗ ಆ ದಶಾಭುಕ್ತಿಯಲ್ಲಿ, ವಿಶೇಷವಾಗಿ ಆ ದಶಾಭುಕ್ತಿಯಲ್ಲಿ ಖಂಡಿತವಾಗ್ಲೂ ರಾಜಯೋಗನ ಉಂಟು ಮಾಡ್ತಾರೆ. ವಿಪರೀತವಾದ ಧನಯೋಗ ಉಂಟಾಗ್ತದೆ. ಸಮಾಜದಲ್ಲಿ ಒಂದಷ್ಟು ಸ್ಥಾನಮಾನಗಳು, ಅಧಿಕಾರಗಳು ಪ್ರಾಪ್ತಿ ಆಗ್ತದೆ. ಭೂಮಿಯೋಗ ಎಲ್ಲ ಖಂಡಿತವಾಗ್ಲೂ ಪ್ರಾಪ್ತಿ ಆಗ್ತದೆ. ಯಾಕಂದ್ರೆ ನೋಡಿ, ಇಲ್ಲಿ ಚಂದ್ರ ಆರನೇ ಮನೆ ಅಧಿಪತಿ ಚಂದ್ರ ದಶೆಯಲ್ಲಿ ಈ ಒಂದು ಭಾವದ ಸಂಪೂರ್ಣ ಫಲ ಪಡೆಯಬೇಕು ಅಂದ್ರೆ 6ನೇ ಮನೆ ಚಂದ್ರ ದಶೆ ಬರಬೇಕು. ಅಷ್ಟಮ ಅಲ್ಲಿ ಬುಧ ಅಂದು ಬುಧ ಅಷ್ಟಮ ಭಾವಕ್ಕೆ ಬುಧ ಅಧಿಪತಿ. ಈ ಆ ಬುಧ ದಶೆಯಲ್ಲಿ ಸಂಪೂರ್ಣವಾದ ಈ ಅಷ್ಟಮ ಭಾವದ ರಾಜಯೋಗನ ಆ ಬುಧ ದಶೆಯಲ್ಲಿ ಪಡ್ಕೋಬಹುದು. 12ನೇ ಮನೆಗೆ ಸಂಬಂಧಪಟ್ಟಿದ್ದ ಶನಿ ಎಲ್ಲ ಉತ್ತಮ ಫಲಗಳನ್ನ ಆ ಶನಿ ದಶೆಯಲ್ಲಿ ಪಡ್ಕೋಬಹುದು. ಆ ದಶೆಗಳು ಬಂದಾಗ ಖಂಡಿತವಾಗ್ಲೂ ಸಂಪೂರ್ಣ ಫಲ ಪಡ್ಕೋಬೇಕಂದ್ರೆ ಆ ದಶೆನೇ ಬರಬೇಕು. ಬೇರೆ ಯಾವ ದಶೆಗಳಲ್ಲೂ ಆ ಥರ ಸಂಪೂರ್ಣ ಫಲ ಅನುಭವಿಸೋಕ್ಕಾಗೋದಿಲ್ಲ.
ಈ ರೀತಿಯಾಗಿ ಆ ಭಾವಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಆ ದುಸ್ಥಾನಾಧಿಪತಿಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಆ ಮನೆಯ ಅಧಿಪತಿಗಳು ಆ ಮನೆಯಲ್ಲೇ ಇದ್ದಾಗ ಹೆಚ್ಚು ಫಲ ಕೊಡುತ್ತೆ ಆ ದಶಾಭುಕ್ತಿಗಳಲ್ಲಿ. ನೋಡ್ಕೊಳ್ಳಿ, ನಿಮ್ಮ ನಿಮ್ಮ ಜಾತಕದಲ್ಲಿ ಆ ಮನೆ ಅಧಿಪತಿಗಳೇ ದುಸ್ಥಾನಾಧಿಪತಿಗಳು ದುಸ್ಥಾನದಲ್ಲಿದ್ರೆ, ಆ ಸ್ವಂತ ಮನೆಗಳಲ್ಲಿದ್ರೆ ಆ ದಶಾಭುಕ್ತಿ ನಡೀತಾ ಇದೆ ಅಂತ ನೋಡ್ಕೊಳ್ಳಿ. ಖಂಡಿತವಾಗ್ಲೂ ನಿಮ್ಗೆ ಅದು ಗೊತ್ತಾಗ್ಬಿಡುತ್ತೆ, ಡಿಫ್ರೆನ್ಸ್ ಏನಂತ ಗೊತ್ತಾಗುತ್ತೆ. ಇದಿಷ್ಟು ಇವತ್ತಿನ ವಿಚಾರ ಗೆಳೆಯರೆ. ವಿಡಿಯೋ ಇಷ್ಟ ಲೈಕ್ ಮಾಡಿ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಒಳ್ಳೆಯದಾಗಲಿ.